Evening friends. ಈಗ ಮತ್ತೊಮ್ಮೆ ನಾಮಪದಗಳಿಂದ ವಿಶೇಷಣಗಳ ರಚನೆಗಳನ್ನು ಕಲಿಯೋಣ ಮತ್ತು ತಿಳಿಯೋಣ. ಅದಕ್ಕೆ ನಾವು ಇಂಗ್ಲೀಷಲ್ಲಿ formation of adjectives from nouns ಅಂತ ಹೇಳಬೇಕು. ಈಗ ಮತ್ತೊಮ್ಮೆ ಬೇರೆ ಬೇರೆ ನಾಮಪದಗಳು ಮತ್ತು ಅವುಗಳ ವಿಶೇಷಣಗಳನ್ನು ತಿಳಿಯೋಣ. ಮೊದಲನೇ ನಾಮಪದ ಶ್ರೇಷ್ಠತೆ. ಶ್ರೇಷ್ಠತೆ ಅಥವಾ ಸಾರ್ವಭೌಮ ಅನ್ನೋಕ್ಕೆ ಇಂಗ್ಲೀಷಲ್ಲಿ ಸುಪ್ರಮೆಸಿ ಅಂತ ನೌನ್ ಇದೆ. ಅದಕ್ಕೆ ಅರ್ಥ ಶ್ರೇಷ್ಠತೆ ಅಥವಾ ಸಾರ್ವಭೌಮ ಅಂತ ಬರುತ್ತೆ. ಅದು ಒಂದು ಕೂಡ ನಾಮಪದ ಆಗಿದೆ. ಸುಪ್ರಮೆಸಿಯ ಅಡ್ಜೆಕ್ಟಿವ್ is supreme, ಅಂದರೆ ಕನ್ನಡದಲ್ಲಿ ಶ್ರೇಷ್ಠ ಅಥವಾ ಅತಿ ಹೆಚ್ಚಿನ. ಇವು ವಿಶೇಷಣಗಳಾಗಿವೆ. ನೆಕ್ಸ್ಟು ನೌನ್ ಇದು ಸ್ವೀಟ್ನೆಸ್, ಅಂದರೆ ಕನ್ನಡದಲ್ಲಿ ಸಿಹಿ ಅನ್ನೋ ನಾಮಪದ ಇದೆ. The adjective of sweetness is sweet, ಅಂದರೆ ಕನ್ನಡದಲ್ಲಿ ಸಿಹಿಯಾದ ಅಂತ ವಿಶೇಷಣ ಇದೆ. ನೆಕ್ಸ್ಟು ನೌನ್ ಇದು ಟಿಮಿಡಿಟಿ, ಅಂದರೆ ಪುಕ್ಕಳತನ ಅಥವಾ ಹೇಡಿತನ ಅಥವಾ ಅಂಜುಬುರುಕ ಅಂತ ಹೇಳ್ಬೋದು. ಇದು ಒಂದು ನಾಮಪದವಾಗಿದೆ. ಇದರ ಅಡ್ಜೆಕ್ಟಿವ್ is timid, ಅಂದರೆ ಪುಕ್ಕ ಅಥವಾ ಅಂಜುಬುರುಕ ಅಥವಾ ಹೇಡಿ ಅಂತ ಹೇಳ್ಬೋದು. ನೆಕ್ಸ್ಟು ನೌನ್ ವೇಕೆನ್ಸಿ, ಅಂದರೆ ಖಾಲಿಯಾದ ಅಂತ ಅರ್ಥ ಬರುತ್ತೆ. ಇದು ಒಂದು ನಾಮಪದವಾಗಿದೆ. ವೇಕೆನ್ಸಿಯ ಅಡ್ಜೆಕ್ಟಿವ್ is vacant, ಅಂದರೆ ಅರ್ಥ ಖಾಲಿ. ಖಾಲಿ ಅನ್ನೋದು ಇದು ವಿಶೇಷಣ ಆಗಿದೆ. Next noun is vicinity, sorry, vanity. Vanity ಅಂದರೆ ವ್ಯರ್ಥತೆ ಅಂತ ಅರ್ಥ ಬರುತ್ತೆ. ಅದು ಒಂದು ನಾಮಪದವಾಗಿದೆ. The adjective of vanity is vain, ಅಂದರೆ ವ್ಯರ್ಥ ಅನ್ನೋ ವಿಶೇಷಣ ಇದೆ. Next noun is weakness. Weakness ಅಂದರೆ ದುರ್ಬಲತೆ ಅಥವಾ ಅಶಕ್ತತೆ. ಅಶಕ್ತತೆ ಅಂದರೆ ಇವೆರಡು ನಾಮಪದಗಳಾಗಿವೆ. ಇವೆರಡನ್ನ ಪ್ರತಿನಿಧಿಸುವ ವೀಕ್ನೆಸ್ಸು ಅನ್ನೋ ನೌನ್ ಇದೆ. The adjective of weakness is weak, ಅಂದರೆ ದುರ್ಬಲ ಅಥವಾ ಅಶಕ್ತ ಅನ್ನೋ ವಿಶೇಷಣಗಳು ಇವೆ. ಇವುಗಳನ್ನ ಮುಂದೆ ನೋಡೋಣ. Next noun is width. Width ಅಂದರೆ ಅಗಲ ಅಂತ ಹೇಳಕ್ ಬರುತ್ತೆ. ಇದು ಒಂದು ನಾಮಪದವಾಗಿದೆ. The adjective of width is wide. Wide ಅಂದರೆ ಅಗಲವಾದ ಅಂತ ವಿಶೇಷಣ ಆಗಿದೆ. Next noun is wisdom. Wisdom ಅಂದರೆ ಜಾಣತನ ಅಥವಾ ಬುದ್ಧಿವಂತಿಕೆ ಅನ್ಬೋದು. The adjective of wisdom is wise, ಅಂದರೆ ಜಾಣ ಅಥವಾ ಬುದ್ಧಿವಂತ ಅನ್ನೋ ವಿಶೇಷಣ ಇದೆ. Next noun is youth. Youth ಅಂದರೆ ತಾರುಣ್ಯ ಅಥವಾ ಯೌವನ. The adjective of youth is young. Young ಅಂದರೆ ತರುಣ ಅಥವಾ ತರುಣಿ. ಇದು 18 ವರ್ಷ ಆದಮೇಲೆ ಹೇಳ್ಬೇಕು. ಯಂಗ್ ಅಂದರೆ ತರುಣ ಅಥವಾ ತರುಣಿ. ಇವೆರಡು ವಿಶೇಷಣಗಳು ಆಗಿವೆ. ನೆಕ್ಸ್ಟು ನೌನ್ ಇದು ಬಿಸ್ನೆಸ್. ಬಿಸ್ನೆಸ್ ಅಂದರೆ ವ್ಯವಹಾರ ಅಂತ ಕನ್ನಡ ಅರ್ಥ ಬರುತ್ತೆ. ಅದು ಒಂದು ನಾಮಪದವಾಗಿದೆ. The adjective of business is busy, ಅದೇ ಕಾರ್ಯಮಗ್ನ ಅಥವಾ ಕಾರ್ಯದಲ್ಲಿ ಮುಳುಗಿರುವ ಅಂತ ಹೇಳೋಕ್ಕಾಗುತ್ತೆ, ಅಥವಾ ಕೆಲಸದಲ್ಲಿ ಮಗ್ನವಾಗಿರುವ ಅಂತ ಅರ್ಥ ಬರುತ್ತೆ. ನೆಕ್ಸ್ಟು ನೌನ್ ಸರ್ಟನಿಟಿ, ಅಂದರೆ ಖಚಿತತೆ. ಇಲ್ಲಿ ಖಚಿತತೆ ಅನ್ನೋದು ನಾಮಪದ.
The adjective of certainty is certain ಅಂದರೆ ಖಚಿತ. ಇಲ್ಲಿ ಖಚಿತ ಅಂದರೆ ಇದು ವಿಶೇಷಣ ಆಗಿದೆ. ನೆಕ್ಸ್ಟು ನೌನ್ ಇದು ಚೀಪ್ನೆಸ್. ಚೀಪ್ನೆಸ್ ಅಗ್ಗತನ. The adjective of cheapness is cheap ಅಂದರೆ ಕನ್ನಡದಲ್ಲಿ ಅಗ್ಗ ಅಂತ ಅರ್ಥ ಬರುತ್ತೆ. ಅದು ಒಂದು ವಿಶೇಷಣ ಆಗಿದೆ. ಈ ಹೊತ್ತಿಗೆ ಇಷ್ಟು ತಿಳ್ಕೊಂಡಿದ್ದೀರಾ. ಮತ್ತೆ ನಾಳೆ ಬೆಳಗ್ಗೆ ಸಿಗೋಣ. ಆಗ ಕೂಡ ಇಂಗ್ಲೀಷಲ್ಲಿ ಇರುವ ಗ್ರಾಮರ್ನಲ್ಲಿ ಬರುವ ನಾಮಪದಗಳಿಂದ ಕ್ರಿಯಾಪದಗಳನ್ನು ತಿಳಿಯೋಣ. ಅಂದರೆ ಅರ್ಥ ವರ್ಬ್ಸ್ ಫಾರ್ಮ್ ನೌನ್ಸ್ ಅಂತ ಅರ್ಥ ಬರುತ್ತೆ. ಅವುಗಳನ್ನ ನಾಳೆ ಬೆಳಗ್ಗೆ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ಮತ್ತು ಪೂರ್ತಿಯಾಗಿ ತಿಳ್ಕೊಳ್ಳಿ. ಹಾಗೆ ಮಾಡಿದರೆ ಬುದ್ಧಿವಂತ ಆಗ್ತೀರಾ. ಕೊನೆಗೆ ನಮ್ಮ ಚಾನಲ್ಗೆ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಗೆಳೆಯ ಗೆಳತಿಯರಿಗೆ ಶೇರ್ ಮಾಡಿ. My last word is thank you very much.